ಇವತ್ತು ಈವನ್ ಈ ಗುಲ್ಬರ್ಗ ಟ್ರಾಫಿಕ್ ಕೂಡ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಪೊಲೀಸರಿಗಿಲ್ಲ.
ಒಂದು
ನಾವು ಫೋನ್ ಮಾಡಿದ್ರು ಕೂಡ ಕಮಿಷನರ್ ಫೋನ್ ಕೆಲವೊಮ್ಮೆ ಆಫೀಸ್ ಫೋನ್ ಎತ್ತಲ್ಲ. ಸಾಮಾನ್ಯ ಜನರ ಸಮಸ್ಯೆ ಭಾಳ ಆಗ್ಯಾವ.
ಬರ
ಇವತ್ತು ಯಾವುದೇ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ನಾವು ಯಾರು ಸರ್ಕಾರ ನಡೆಸ್ತಿರ್ತಾರಲ್ಲ ಅವರು ಹದ್ದಿನ ಕಣ್ಣು ಇಟ್ಕೊಳ್ಬೇಕು ಆಫೀಸರ್ ಮೇಲೆ.
ಹ್ಞೂ ಹ್ಞೂ
2.5 ವರ್ಷ ಆಯಿತು, ಒಂದೇ ದಿಶಾ ಮೀಟಿಂಗ್, ಅದನ್ನು 3 ತಾಸ್ದಾಗ ಮಾಡ್ಯಾರ.
ಬ
ಸಿದ್ದರಾಮಯ್ಯ ಅವ್ರು 12 ತಾಸು ಮೀಟಿಂಗ್ ಮಾಡ್ತಾರೆ ಅವ್ರ ಕ್ಷೇತ್ರದಾಗ. ಅವ್ರು ಅವರು ಕಾನ್ಸ್ಟಿಟ್ಯೂನ್ಸಿಗೆ 12. ನಮಗೇನಾಗಿದೆ ಇಲ್ಲಿ? KDP meeting ಮಾಡಿರಿ, ನೀವು ದಿಶಾ ಮೀಟಿಂಗ್ ಮಾಡಿರಿ, ಡೆವಲಪ್ಮೆಂಟ್ ಆಡಿಟ್ ಮಾಡಿರಿ. ಮತ್ತು ಬೇರೆ ಎಲೆಕ್ಟೆಡ್ MLA MLCಗಳು ಟರ್ಮೇ ಮುಗೀತು, ಇನ್ನತನ ಅವ್ರು KDP meeting Disha meeting ನಿಂತಿಲ್ಲ, ಆಗಿಲ್ಲ ಆಗ್ಯದ. ಇಂಥ ಟೋಟಲ್ ಅಭಿವೃದ್ಧಿ ಕುಂಠಿತ ಆಗ್ಯದ. ಟೋಟಲಿ ಕಾಂಗ್ರೆಸ್ ಸರ್ಕಾರ ಪೂರಾ ಲಕ್ಷ್ಯ ಇಲ್ಲೆಲ್ಲ. ಅವ್ರು ಲಕ್ಷ್ಯ ಎಲ್ಲದ ಅಂದ್ರೆ RSS ಮ್ಯಾಗ ಹೆಂಗೆ ಅಟ್ಯಾಕ್ ಮಾಡಬೇಕು, RSSಗೆ ಹೆಂಗೆ ಇದು ಮಾಡಬೇಕು, ಇವು ಇವತ್ತಿಂದ ಅದ್ರ ಮ್ಯಾಗ ಜಾಸ್ತಿ ಧ್ಯಾನ ಕೊಡ್ಲಿಕ್ಕೆ.
ಸರ್, ಕಬ್ಬಿನ ಬೆಲೆ ಈಗ ಒಂದು ರೀತಿಯಲ್ಲಿ ರೈತರಿಗೆ ತುತ್ತು ಕೊಟ್ಟು ಮತ್ತು ತುತ್ತು ಕಸ್ಕೊಂಡ ರೀತಿ ಮಾಡಿದ್ದಾರೆ.
ಅದು ಘೋರ ಅನ್ಯಾಯ. ನಾ ಈಗ ತಾನೇ ಮಾತಾಡಿದೆ, ಕಬ್ಬಿನ ಫ್ಯಾಕ್ಟ್ರಿದವ್ರು 3150 ಕೊಡ್ತೀನಿ ಅಂತ ಹೇಳಿ ಅಗ್ರಿ ಆದರೂ ಕೂಡ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಮತ್ತು ಉಸ್ತುವಾರಿ ಸಚಿವರು ಅದು ಬೇಡ 3000 ಅಂತ ಹೇಳ್ಯಾರ. ಅದು ತಪ್ಪದ. ಅದು ಇದು ಏನಂತಂದ್ರೆ ಇದು ಆ್ಯಂಟಿ ಫಾರ್ಮರ್ ಪಾಲಿಸಿ ಅಂತ ಹೇಳ್ತೀವಿ ನಾವು.
ಸರ್, 3300 ಅಂತೇಳಿ ಮತ್ತೆ 3160 ಎಷ್ಟು?
3000 ಫಿಕ್ಸ್ ಮಾಡ್ಯಾರ. ಈಗ ಇಳುವರಿ ನಮ್ಮದು 9 ಅಂತ ಹೇಳಿ 9.5, ಅದು
ಹೌದು ರೀ.
ಹಾಂ.
ಸುಳ್ಳು. ಇಳುವರಿ ನಮ್ಮದು 12 ಅದ. ಇಲ್ಲಿ ಒಂದು ಕಮಿಟಿ ಇರ್ತದೆ, ರಿಕವರಿ ಕಮಿಟಿ, 5 ಮಂದಿ JD agriculture ಅವರೆಲ್ಲ ಇರ್ಬೇಕು, ಅವ್ರು ಅಸೆಸ್ ಮಾಡಬೇಕು. ಅದು ಕಮಿಟಿನೇ ಫಾರ್ಮೇಷನ್ ಆಗಿಲ್ಲ ಇಲ್ಲಿ. ಮತ್ತು ರೈತರಿಗೆ ಜಾಸ್ತಿ ದುಡ್ಡು ಕೊಡಬಾರ್ದು ಅಂತೇಳಿ ಇವತ್ತು ಇಳುವರಿ ಕಡಿಮೆ ಆರ್ಟಿಫಿಷಿಯಲ್ ತೋರಿಸ್ಲಿಕ್ಕತ್ತಾರ. ಕಮಿಟಿ ಮಾಡಿ ಕಮಿಟಿ ಸುಟ್ಟಲ್ this is the ಇಳುವರಿ ಅಂತೇಳಿ ಇವತ್ತು 3300 ಬೆಳಗಾವಿ ಕೊಡ್ತಾರೆ, 3000 ನಮಗೆ ಕೊಡ್ತಾರೆ. ಆದರೂ ಅಫ್ಜಲ್ಪುರದಾಗ ಕೆಲವು ಫ್ಯಾಕ್ಟ್ರಿಗಳು 3150 ಕೊಡ್ತೀನಿ ಅಂತ ಹೇಳ್ಕೊಂಡು ಒಪ್ಕೊಂಡಿದ್ರು. ಅದು ಬೇಡ 3000 ಕೊಡ್ರಿ ಅಂತೇಳಿ ಮಂತ್ರಿ ಹೇಳ್ತಾರೆ ಅಂತ ನನಗೆ ಇಲ್ಲಿ ಪತ್ರಕರ್ತರು ಹೇಳಿದ್ರು. ಇದು ತಪ್ಪು, ಅದು ಸರಿಯಲ್ಲ ಅಂತ ಹೇಳ್ತೀವಿ ನಾವು.
ಬರ.
ಸರ್, ಈ ವಿಷಯವಾಗಿ ಮತ್ತೆ ಹೋರಾಟ ಮಾಡ್ಬೇಕು ಸರ್ ನಿಮ್ಮ.
ಈಗಾಗಲೇ ಇದ್ರ ಬಗ್ಗೆ ನಮ್ಮ party leader of opposition Ashok ಅವರು ಇಲ್ಲಿ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ಹೋರಾಟ ಮಾಡೋದು ಖಂಡಿತ.
ಸರ್, ಅದೇ ರೀತಿ ಈಗ MP ಅವರು ರಾಧಾಕೃಷ್ಣ ದೊಡ್ಡಮನಿಯವರು MP ಅವರು ಆಗಿದ್ದಾರೆ, ಬೆಂಗಳೂರು ಸೇರಿದ್ದಾರೆ, ಕಲಬುರಗಿ ಅಂತೂ ಇಲ್ಲಿವರೆಗೂ ಬಂದೇ ಇಲ್ಲ ಅವರು.
ಅವ್ರು ಎಲ್ಲಿ ಬೇಕಾದಿರಲಿ, ಇಲ್ಲಿ ಅಭಿವೃದ್ಧಿಗಾರ ಆಗಬೇಕು, ಮೀಟಿಂಗ್ಗಳಾಗಬೇಕು.
ಹಾಂ ಹಾಂ ಹೌದು.
ಹಾಂ, ಯಾವುದು ದಿಶಾ ಮೀಟಿಂಗ್ ಆಗ್ಲಿಕ್ಕತ್ತಿಲ್ಲ, ಯಾವ್ದು ಕೆಲಸ ಆಗ್ಲಿಕ್ಕತ್ತಿಲ್ಲ, ಯಾವ ಸೆಂಟ್ರಲ್ ಗೌರ್ಮೆಂಟ್ ವರ್ಕ್ ರಿವ್ಯೂ ಆಗ್ಲಿಕ್ಕತ್ತಿಲ್ಲ. ಭಾಳ ಹಿಂದೆ ಉಳಿದೀವಿ ನಾವು ಈಗ ನಾವು.